ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ PR YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. 3 ಸಂಚಿಕೆ ಮಾಡಿದೆ ಶಿವಣ್ಣನ ಬಗ್ಗೆ, ಇವತ್ತು 4ನೇ ಸಂಚಿಕೆಗೆ ನಾನು ಕಾಲಿಟ್ಟಿದ್ದೀನಿ. ಇದು ಈ ಚಿತ್ರ, ಇವತ್ತಿನ ಮಾತಾಡುವಂಥ ಚಿತ್ರ ಕನ್ನಡ ಚಿತ್ರರಂಗದಲ್ಲಿ ಒಂದು ತೂಕವಾದಂಥ ಚಿತ್ರ. ಇದು ಶಿವಣ್ಣನೇ ಈ ಚಿತ್ರನ ಸುಮಾರು ಒಂದು 10 ವರ್ಷದ ಹಿಂದೆ ಮಾಡಬೇಕಾಗಿತ್ತು. 10 ವರ್ಷದ ಹಿಂದೆ ಮಾಡಿಬಿಟ್ಟಿದ್ರೆ ಈ ಪಿಕ್ಚರು ಸೂಪರ್ ಹಿಟ್ ಆಗಿರೋದು, ಬ್ಲಾಕ್ ಬಸ್ಟರ್ ಮೂವಿ ಆಗಿರೋದು, ಕನ್ನಡ ಚಿತ್ರರಂಗದಲ್ಲಿ ಒಂದು ಬ್ಲಾಕ್ ಬಸ್ಟರ್ ಮೂವಿ ಆಗಿರೋದು. ಆದರೆ ಏನೋ ಅದು ಗೊತ್ತಿಲ್ಲ, ಚಿತ್ರ ಗಳಿಕೆಯಲ್ಲೂ ಮತ್ತು ಪ್ರದರ್ಶನದಲ್ಲೂ ಹಿಂದೆ ಬಿತ್ತು. ಆದರೆ ಚಿತ್ರಕ್ಕೆ ಪ್ರಶಂಸೆಗಳ ಸುರಿಮಳೆನೇ ಹರಿದು ಬಿಡ್ತು. ಇದನ್ನೇ ತೆಗೆದು ಹಿಂದಿಯವ್ರು ಬೇರೆ ಮಾಡಿಬಿಟ್ರು. ಕಥೆ ಎಲ್ಲ ಹೇಳ್ತೀನಿ, ಯಾವುದು ಆ ಚಿತ್ರ ಅದ್ರ ಬಗ್ಗೆ ಎಲ್ಲ ಮಾತಾಡೋಣ ಬನ್ನಿ. ಪದ್ಮಭೂಷಣ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅರ್ಪಿಸುವ ಶ್ರೀ ವಜ್ರೇಶ್ವರಿ ಕಂಬೈನ್ಸ್ನಲ್ಲಿ ಬಂದಂಥ ಚಿತ್ರ, ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದಂಥ ನಮ್ಮ ಹೆಮ್ಮೆಯ ಹಿರಿಯ ಕವಿ ಡಾಕ್ಟರ್ ಶಿವರಾಮ್ ಕಾರಂತರು ಅವರ ಕಾದಂಬರಿ ಆಧಾರಿತ ಚಿತ್ರ ಚಿಗುರಿದ ಕನಸು. ಇದು ಶಿವರಾಮ್ ಕಾರಂತರವರ ಕಾದಂಬರಿಯಾದ ಚಿಗುರಿದ ಕನಸು. ಕಾದಂಬರಿ ಹೆಸರು ಸಹ ಚಿಗುರಿದ ಕನಸೆ. ಚಿಗುರಿದ ಕನಸಿನ ಕಾದಂಬರಿಯನ್ನು ತಗೊಂಡು ಇಲ್ಲಿ ನಮ್ಮ ನಿರ್ದೇಶಕರಾದಂಥ ನಾಗಾಭರಣ ಅವರು ಮತ್ತು ಜಯಂತ್ ಕಾಯ್ಕಿಣಿಯವರು ಇಬ್ಬರೂ ಸೇರಿ ಅದನ್ನು ಚಿತ್ರಕಥೆ ಮಾಡಿ ಅದನ್ನು ನಾಗಾಭರಣ ಅವರು ನಿರ್ದೇಶನ ಮಾಡಿದರು. ಇದು ಕನ್ನಡ ಚಿತ್ರರಂಗದಲ್ಲಿ ಒಂದು ತೂಕವಾದಂಥ ಒಂದು ತೂಕ, ಈ ಭೂಮಿ ತೂಕದ ಮನುಷ್ಯ ಅಂತೀವಲ್ಲ, ಹಾಗೆ ಕನ್ನಡ ಚಿತ್ರರಂಗದಲ್ಲಿ ಒಂದು ತೂಕವಾದಂಥ ಚಿತ್ರ. ಕಾದಂಬರಿ ಆಧಾರಿತ ಒಂದು, ಮತ್ತು ಅದರಲ್ಲಿದ್ದ ಸಂದೇಶ, ಮತ್ತು ಎಲ್ಲೋ ಯಾವುದೋ ಊರಿಗೆ ಹೋದರೆ ತನ್ನ ಹುಟ್ಟೂರು, ತನ್ನ ಬೆಳೆದೂರು, ತನ್ನ ಮೂಲ ಜಾಗ ಹುಡ್ಕೊಂಡು ಬರೋದಿದೆ ನೋಡಿ. ಇದನ್ನು ನಿಜವಾಗ್ಲೂ ಒಂದು ಥರ ಬೇರೆ ರೀತಿಯೇ ಇದೊಂಥರ ಫೀಲಿಂಗು, ನಮ್ಮ ಹಳೇತನ, ನಮ್ಮ ಒಂದು ನಮ್ಮತನ, ನಮ್ಮ ಇದು, ನಮ್ಮೂರು, ನಮ್ಮಿದು ಅನ್ನೋ ಒಂದು ಇದೆ ನೋಡಿ, ಅದು ಯಾರಿಗೂ ಆಗಲ್ಲ. ಈ ಥರ ಚಿತ್ರ ಮಾಡೋದು ಬರೀ ಅಣ್ಣವ್ರ ಕುಟುಂಬ ಮಾತ್ರ ರೀ. ಚಿಗುರಿದ ಕನಸು 2003 ಅಕ್ಟೋಬರ್ 2ನೇ ತಾರೀಕು ಗಾಂಧಿ ಜಯಂತಿ ದಿನ ಈ ಚಿತ್ರ ರಾಜ್ಯಾದ್ಯಂತ ಬಿಡುಗಡೆ ಆಯಿತು. ಚಿತ್ರ ಸುಮಾರು 7ರಿಂದ 8-9 ವಾರಗಳ ಪ್ರದರ್ಶನ ತ್ರಿಭುವನ್ ಚಿತ್ರಮಂದಿರದಲ್ಲಿ ಕಂಡಿತ್ತು. ನಾಗಾಭರಣ ಅವರ ನಿರ್ದೇಶನ ಇದು ಚಿತ್ರದಲ್ಲಿದೆ. ಆಮೇಲೆ ಇವರು ಯಾರಪ್ಪ, ನಮ್ಮ ಜಯಂತ್ ಕಾಯ್ಕಿಣಿಯವರು ಸಂಭಾಷಣೆಗಾರರಾಗಿ, ಒಂದೆರಡು ಗೀತೆನ ರಚನೆಕಾರರಾಗಿ, ಅವರು ಚಿತ್ರರಂಗಕ್ಕೆ ಪ್ರವೇಶಿಸಿದ ಮೊದಲ ಚಿತ್ರ ಇದು. ಜಯಂತ್ ಕಾಯ್ಕಿಣಿಯವರು ಚಿತ್ರರಂಗವನ್ನು ಪ್ರವೇಶಿಸಿದ ಮೊದಲ ಚಿತ್ರ ಚಿಗುರಿದ ಕನಸು. ಆಮೇಲೆ ಅವರ ಬರೆದಂಥ ಹಾಡುಗಳಲ್ಲಿ ಮೊದಲ ಹಾಡು ಓ ಬಂಧುವೇ ಹಾಡು, ಅದು ಅಣ್ಣವ್ರ ಗಾಯನದಲ್ಲಿ ಬಂದಂಥ ಹಾಡು. ಆ ಹಾಡನ್ನ ಅವರು ಬರೆದಿದ್ದು, ಅದು ಅವರ ಮೊದಲ ಗೀತೆ. ಅವರು ಬರೆದಂಥ ಮೊದಲ ಗೀತೆ ಅಣ್ಣವ್ರು ಹಾಡಿದ್ದಾರೆ. ನೋಡಿ, ಅವ್ರಿಗೇನು ಅದೃಷ್ಟ. ಇದರ ಛಾಯಾಗ್ರಾಹಕರು ಬಂದು ನಮ್ಮ BC Gowrishankar ಅವರು. 6 ಹಾಡುಗಳು ಈ ಚಿತ್ರದಲ್ಲಿದೆ. ಇದರ ಸಂಗೀತ ನಿರ್ದೇಶಕರು ವಿ ಮನೋಹರ್ ಅವರು. ಆಮೇಲೆ ಈ ಚಿತ್ರದಲ್ಲಿ ನಮ್ಮೂರು, ನಮ್ಮ ರಾಜ್ಯ, ನಮ್ಮ ನೆಲ ಅಂತ ಊರು ಬಿಟ್ಟು ಹೋದಂಥ ಒಬ್ಬ ವ್ಯಕ್ತಿ, ಅವ್ರ ಮೊಮ್ಮಗ ಆ ಊರಿನ ಸೆಳೆತ ಬಿಡಲ್ಲ ನೋಡಿ ನಿಮಗೆ. ಯಾವುದೇ ಊರಾದ್ರೂ ಅವನು ಎಲ್ಲೇ ಇರಲಿ, ಅವ್ರ ಕಡೆಯವರು ಅವನು ಇಲ್ಲಿ ಬರಲೇಬೇಕು ಥರ ಮಾಡುತ್ತೆ ಆ ಸೆಳೆತ. ನಮ್ಮದು, ನಮ್ಮದು, ನಮ್ಮೂರು ಅನ್ನೋ ಇದೆ ನೋಡಿ, ಪ್ರೀತಿ, ವಿಶ್ವಾಸ, ಈ ಸಂಬಂಧಗಳು ಅದು ಎಳೀತದೆ. ಆಗ ಎಳೆದು ಅವರು ಹೀರೋ ವಾಪಸ್ಸು ತನ್ನ ತಾಯ್ನಾಡಿಗೆ ಬರ್ತಾನಲ್ಲ, ಇದು ಒಂದು ಅದ್ಭುತವಾದಂಥ ಕಲ್ಪನೆ, ಒಂದು ಅದ್ಭುತವಾದಂಥ ಚಿತ್ರ. ಈ ಚಿತ್ರ ಬರೀ ಒಂದು ನಮ್ಮೂರು, ನಮ್ಮೂರು, ನಮ್ಮ ಜನ ಅನ್ನೋ ಒಂದು ಒಂದು ಈ ಸಂಬಂಧಗಳನ್ನು ಬೆಸೆಯುವ ಮತ್ತು ನಮ್ಮ ನೆಲ ಅನ್ನುವ ಒಂದು ಇದನ್ನೇ ಭಾವನಾತ್ಮಕವನ್ನು ಬಿಟ್ಟು ಅದರ ಜೊತೆ ಇದರಲ್ಲಿ ಸಂದೇಶ ಸಹ ತುಂಬ ಇದೆ ರೀ. ಎಲ್ಲೋ ಹುಟ್ಟಿ, ಫಾರಿನಲ್ಲಿ ಹುಟ್ಟಿ, ಬಾಂಬೆಯಲ್ಲಿ ಹುಟ್ಟಿ ಬೆಳೆದಂಥ ಒಬ್ಬ ವ್ಯಕ್ತಿ ವಾಪಸ್ಸು ತನ್ನ ತಾಯ್ನಾಡಿಗೆ, ಹಳ್ಳಿಗೆ ಬಂದಾಗ ಅವನು ಹೇಗೆ ರೈತನಾಗ್ತಾನೆ, ಇದು ಎಷ್ಟು ಚೆನ್ನಾಗಿ ಒಂದು ಚಿತ್ರೀಕರಣ ಮಾಡಿದ್ದಾರೆ ಅಂದರೆ, ರೈತರಾಗಿ ಅಲ್ಲಿದ್ದು ಅಲ್ಲಿ ವಿದ್ಯುತ್ ಉತ್ಪಾದನೆ ಮಾಡ್ತಾರೆ ನೋಡಿ. ವಿದ್ಯುತ್ ಉತ್ಪಾದನೆ ಹೇಗೆ ಮಾಡೋದು, ಅದಕ್ಕೆ ಏನು ಲೈಸೆನ್ಸ್ ತೊಗೊಬೇಕು ನಾವು, ಯಾವ ಥರ ನಾವು ವಿದ್ಯುತ್ ಉತ್ಪಾದನೆ ಮಾಡಿ ನಮ್ಮಲ್ಲೇ ಕರೆಂಟ್ನ ನಾವು ನಮ್ಮಲ್ಲೇ ಹರಿದು ಹೋಗ್ತಾ ಇರೋಂಥ ನೀರನ್ನು ನಾವು ಹೆಂಗೆ ಶೇಖರಣೆ ಮಾಡಿ ಅದರಲ್ಲಿ ಹೆಂಗೆ ವಿದ್ಯುತ್ನ ನಾವು ಉತ್ಪಾದನೆ ಮಾಡಿ ನಾವು ಹೆಂಗೆ ಉಪಯೋಗಿಸ್ಕೊಬೋದು, ಅದಕ್ಕೆ ನಾವು ಸರ್ಕಾರದ ಹತ್ರ ಏನು ಪರ್ಮಿಷನ್ ತೊಗೊಬೇಕು, ಈ ಥರ ಎಲ್ಲ ವಿಷಯಗಳನ್ನು ಒಳಗೊಂಡಂಥ ಚಿತ್ರ ಇದು. ಈ ನಾಡಿನ ರೈತರಿಗೆ ಬೇಕಾಗುವಂಥ ವಿಷಯ. ಅದಕ್ಕೆ ರೀ ಅಣ್ಣವ್ರ ಕುಟುಂಬಗಳನ್ನ ಸಾಮಾಜಿಕ ಚಲನಚಿತ್ರಗಳನ್ನು ಕೊಡುವಂಥ ಏಕೈಕ ಕುಟುಂಬ ಪ್ರಪಂಚದಲ್ಲಿ ಅಣ್ಣವ್ರ ಕುಟುಂಬ ಒಂದೇ ರೀ. ನೋಡಿ, ಅಲ್ಲಿಯ ರೈತರಿಗೋಸ್ಕರ ಈ ಥರದ ಒಂದು ಒಳ್ಳೊಳ್ಳೆ ಅದ್ಭುತವಾದಂಥ ವಿಷಯಗಳನ್ನ ಚಿತ್ರಗಳು ತೋರಿಸ್ತಾರೆ ಅಣ್ಣವ್ರ ಕುಟುಂಬ. ಅಣ್ಣವ್ರ ಚಿತ್ರಗಳಲ್ಲೂ ಅಷ್ಟೇ, ಶಿವಣ್ಣನ ಚಿತ್ರಗಳಲ್ಲೂ ಅಷ್ಟೇ, ರಾಘಣ್ಣನ ಚಿತ್ರಗಳಲ್ಲೂ, ಅಪ್ಪು ಬಾಸ್ ಚಿತ್ರಗಳಲ್ಲೂ ಅಷ್ಟೇ. ಈ ಥರ ಸಾಮಾಜಿಕವಾಗಿ ಈ ನಾಡಿನ ರೈತರಿಗೆ, ಈ ನಾಡಿನ ಜನಗಳಿಗೆ ಉಪಯೋಗ ಆಗುವಂಥ ವಿಚಾರಗಳನ್ನು ಅವರು ಚಿತ್ರಗಳಲ್ಲಿ ನೀಡ್ತಾರೆ.
ಹೀಗೆ ಈ ಚಿತ್ರ ಸುಮಾರು ಒಂದು 8 ಒಂದು 9 ವಾರಗಳ ಪ್ರದರ್ಶನ ಕಂಡಿತು. ಚಿತ್ರ ಬಿಡುಗಡೆಗೆ ಇಬ್ಬರು ತೊಂದರೆ ಕೊಟ್ಟರು, ಸಿಕ್ಕಾಪಟ್ಟೆ ತೊಂದರೆ ಕೊಟ್ಟರು ರೀ. ಅವ್ರ ಹೆಸರು ನಾನು ಹೇಳಲ್ಲ. ಇಬ್ಬರು ಸಿಕ್ಕಾಪಟ್ಟೆ ತೊಂದರೆ ಕೊಟ್ಟರು. ಒಂದು ವೀರೇಶ್ ಥಿಯೇಟ್ರಿಗೆ, ಇನ್ನೊಂದು ನರ್ತಕಿ ಥಿಯೇಟ್ರಿಗೆ. ಎಷ್ಟೋ ಅಭಿಮಾನಿಗಳಿಗೆ ಯಾರು ಅಂತ ಗೊತ್ತಾಗಿರುತ್ತೆ, ಮತ್ತು ಆ ಎರಡು ಚಿತ್ರಗಳ ಹೆಸರು ಗೊತ್ತಾಗಿರುತ್ತೆ. ನಾನು ಅದನ್ನು ಹೇಳೋಕ್ಕೆ ಹೋಗಲ್ಲ. ಕೋರ್ಟ್ಗೆಲ್ಲ ಹೋದರು, ಏನೇನೋ ಮಾಡಿದ್ರು. ಅಮ್ಮೋರು ಸ್ವಲ್ಪ ತಾಳ್ಮೇಲಿದ್ದರು. ಅವ್ರೇನಾರು ತಿರುಗಿ ಬಿಟ್ಬಿಟ್ಟಿದ್ರೆ ಆ ಎರಡು ಚಿತ್ರನೂ ಅಮ್ಮೋರು ಓಡಿಸ್ಬಿಡ್ಬೋದಿತ್ತು. ಅಮ್ಮೋರು ಆ ಕೆಲಸ ಮಾಡಿಲ್ಲ. ಪರವಾಗಿಲ್ಲಪ್ಪ, ನಿಮ್ಮ ಚಿತ್ರನೇ ಹಾಕ್ಕೊಳ್ಳಿ ಅಂತೇಳ್ಬಿಟ್ಟು ಅವ್ರು ಬೇರೆ ಥಿಯೇಟ್ರ್ಗಳಲ್ಲಿ ಹಾಕಿದ್ರು. ಇದನ್ನು ನರ್ತಕಿ ಬದಲು ಅವರು ತ್ರಿಭುವನಲ್ಲಿ ಹಾಕಿದ್ರು. ಅವ್ರಿಗೆ ಅಚ್ಚುಮೆಚ್ಚಿನ ಚಿತ್ರಮಂದಿರ ನರ್ತಕಿಯಲ್ಲೇ ಹಾಕಬೇಕು ಅಂತ ಅಮ್ಮೋರು ಆಸೆಪಟ್ಟರು. ಆದರೆ ಇಬ್ಬರು ಅದಕ್ಕೆ ಅಡ್ಗಾಲ ಹಾಕಿದ್ರು. ಆಗ ಇದಕ್ಕೆ ಏನೇನೋ ಗುಲ್ಲೆಲ್ಲ ಹಬ್ಸಿದ್ರು, ಓ ಹಂಗಾಗತ್ತೆ ಹಿಂಗಾಗತ್ತೆ ಏನೇನೋ ಅಂತ. ಈ ಇಬ್ಬರು ಕನ್ನಡ ಚಿತ್ರರಂಗದಲ್ಲಿ ಇದ್ದಾರಲ್ಲ ಇಬ್ಬರು, ಅವ್ರ ಜೊತೆ ಒಬ್ಬರು ರಾಜಕಾರಣಿಗಳು ಸಹ ಇದ್ದರು. ಇಲ್ಲಿ ಪರವಾಗಿಲ್ಲ, ಅದೆಲ್ಲ ಬೇರೆ, ಅವರು ಪರ್ಸ್ನಲ್, ಅದೆಲ್ಲ ಒಂದು ಇದಾಗಿ. ಆದರೆ ಈ ಚಿತ್ರ ಒಂದು ಅತ್ಯುತ್ತಮವಾದ ಕನ್ನಡ ಚಿತ್ರ. ಈ ಕೆಲವು ಕನ್ನಡ ಚಿತ್ರರಂಗದ ವ್ಯಕ್ತಿಗಳು ಈ ಚಿತ್ರನ ಸಾಯಿಸಿದ್ರು ಅಂತ ನಾನು ಹೇಳ್ಬೋದು. ಆದರೆ ಈ ಚಿತ್ರದಲ್ಲಿ ಇದ್ದಂಥ ಸಂದೇಶ ಇನ್ನು ಕನ್ನಡ ಚಿತ್ರರಂಗಕ್ಕೆ ಒಂದು ಮಾದರಿಯಾದಂಥ ಚಿತ್ರ ಇದು. ಆದರೆ ನೋಡಿ, ಈ ಚಿತ್ರಕ್ಕೆ ಆ ಚಿತ್ರರಂಗದವರು ತುಳಿದಿರ್ಬೋದು, ಥಿಯೇಟ್ರ್ ಸಮಸ್ಯೆ ಮಾಡಿ ಏನೋ ತುಳಿದ್ರು ಆ ಪಿಕ್ಚರ್ನ. ಆದರೆ ರಾಜ್ಯ ಸರ್ಕಾರ ಈ ಚಿತ್ರವನ್ನು ಕೈ ಬಿಡಲಿಲ್ಲ ರೀ. ನೋಡಿ, ಈ ಚಿತ್ರಕ್ಕೆ ರಾಜ್ಯ ಸರ್ಕಾರ ಅತ್ಯುತ್ತಮ ಪ್ರಥಮ ಕನ್ನಡ ಚಿತ್ರ ಪ್ರಶಸ್ತಿ ಕೊಟ್ಟಿದೆ. ವಜ್ರೇಶ್ವರಿ ಸಂಸ್ಥೆ ನಿರ್ಮಾಣದ ಚಿಗುರಿದ ಕನಸು ಚಿತ್ರಕ್ಕೆ ಅತ್ಯುತ್ತಮ ಚಿತ್ರ ಪ್ರಶಸ್ತಿ ಸಿಕ್ಕಿದೆ. ನಂತರ ಅತ್ಯುತ್ತಮ ನಿರ್ದೇಶಕನ ಪ್ರಶಸ್ತಿ ಸಹ ಸಿಕ್ಕಿದೆ ನಾಗಾಭರಣ ಅವರಿಗೆ. ಇನ್ನು ಸಂಭಾಷಣೆಗೆ ಜಯಂತ್ ಕಾಯ್ಕಿಣಿಯವರಿಗೆ ಅತ್ಯುತ್ತಮ ಸಂಭಾಷಣೆಗಾರ ಪ್ರಶಸ್ತಿ ಸಿಕ್ಕಿದೆ. ಇನ್ನು ಸಂಗೀತಕ್ಕೆ ಅತ್ಯುತ್ತಮ ಸಂಗೀತಗಾರನ ಪ್ರಶಸ್ತಿ ಸಿಕ್ಕಿದೆ ವಿ ಮನೋ ಅವರಿಗೆ. ಇದೆಲ್ಲ ಹೇಳಿದ್ಮೇಲೆ ನಾವು ನಮ್ಮ ಬಾಸ್ ಬಗ್ಗೆ ಹೇಳದೇ ಇರ್ತೀವ? ಅತ್ಯುತ್ತಮ ನಟ ನಮ್ಮ ಹೆಮ್ಮೆಯ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರಿಗೆ ಸಿಕ್ಕಿದೆ. ನೋಡಿ ಹೆಂಗಿದೆ. ಚಿತ್ರರಂಗದವ್ರು ತುಳಿದ್ರು ಈ ಚಿತ್ರನ ತುಳಿದು ಬಿಡೋಣ ಅಂತ, ಆದರೆ ದೇವ್ರ ಕೈ ಬಿಡಲಿಲ್ಲ ರೀ. ನೋಡಿ ಎಷ್ಟು ಅತ್ಯುತ್ತಮ ಚಿತ್ರ, ಅತ್ಯುತ್ತಮ ನಿರ್ದೇಶಕ, ಅತ್ಯುತ್ತಮ ಸಂಭಾಷಣೆಗಾರ, ಅತ್ಯುತ್ತಮ ಸಂಗೀತ, ಅತ್ಯುತ್ತಮ ನಾಯಕ ನಟ, 5 ವಿಭಾಗದಲ್ಲಿ ಪ್ರಶಸ್ತಿ ಗೆತ್ತು.
ಅದು ರೀ ಆ ಚಿತ್ರದ ತಾಕತ್ತು, ಚಿಗುರಿದ ಕನಸು ಚಿತ್ರದ ತಾಕತ್ತು. ಸರಿ, ಇದು ನಿಮಗೆ 2003 ಅಕ್ಟೋಬರ್ 2ನೇ ತಾರೀಕು ಈ ಚಿತ್ರ ಬಿಡುಗಡೆ ಆಗಿದೆ. ಈ ಚಿತ್ರ ಹಿಂದಿಯಲ್ಲಿ ಬಂತು, ಆದರೆ ಇದು ರಿಮ್ಯಾಕ್ ಅಂತ ಅವರು ಹೇಳಿಲ್ಲ. ಇದು ನಮ್ಮದೇ ಕತೆ, ನಮ್ಮದೇ ಕತೆ ಅಂದರು. ಹಿಂದಿ ಚಿತ್ರರಂಗದ ಒಬ್ಬ ನಿರ್ದೇಶಕರು ಈ ಚಿತ್ರನ ತೆಗೆದು ಮಾಡಿದ್ರು. ಅದೇ ಸ್ವದೇಶ್, ಶಾರುಖ್ ಖಾನ್ ಅಭಿನಯದ ಸ್ವದೇಶ್ ಚಿತ್ರ. ಸೇಮ್ ನಿಮಗೆ ಎಲ್ಲೋ ಅಲ್ಲಿ ಇಲ್ಲಿ ಒಂದೊಂದು ಚೂರು ಚೂರು ಚೇಂಜ್ ಮಾಡಿರೋದು ಬಿಟ್ಟರೆ ಚಿತ್ರ ಪೂರ್ತಿ ಸ್ವದೇಶು ಸೇಮ್ ಚಿಗುರಿದ ಕನಸುತ್ತೆ. ಇದರಲ್ಲೂ ನಿಮಗೆ ಸಹ ವಿದ್ಯುತ್ ಉತ್ಪಾದನೆ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದಾರೆ ಸ್ವದೇಶಲ್ಲೂ. ನಾನು ಕಂಡ ಎಷ್ಟೋ ಕನ್ನಡ ಚಿತ್ರರಂಗದಲ್ಲಿ ವಿದ್ಯುತ್ ಉತ್ಪಾದನೆ ಮಾಡುವುದು ಎಲ್ಲೂ ತೋರಿಸ್ಕೊಟ್ಟಿಲ್ಲ. ತೋರಿಸ್ಕೊಟ್ಟಿದ್ದು ಒಂದೇ ಒಂದು ಚಿತ್ರ ಚಿಗುರಿದ ಕನಸು. ಆ ಏನು ಎಳೆನ ತಗೊಂಡ್ರು ಇಲ್ಲ ಪಿಕ್ಚರ್ನ ಫುಲ್ಲು ನೋಡಿ ತಗೊಂಡ್ರು ಏನೋ ನನಗೆ ಗೊತ್ತಿಲ್ಲ. ಒಟ್ಟರಲ್ಲಿ ಚಿಗುರಿದ ಕನಸು ಸಂಪೂರ್ಣ ಚಿತ್ರ ಸ್ವದೇಶ. ಅಲ್ಲಿ ಇಲ್ಲಿ ಚೇಂಜ್ ಮಾಡಿದ್ದಾರೆ. ಚೇಂಜ್ ಮಾಡಿ ಆ ಚಿತ್ರನ ಬಿಡುಗಡೆ ಮಾಡಿದ್ರು. ಅದಕ್ಕೆ ಅವಾರ್ಡೆಲ್ಲ ಬಂತು, ನ್ಯಾಷನಲ್ ಅವಾರ್ಡೆಲ್ಲ ಬಂತು ಮತ್ತು ತುಂಬ ಪ್ರಶಂಸನೀಯದ ಹೊಗಳಿಕೆಗಳು ಬಂತು ಸ್ವದೇಶ ಚಿತ್ರಕ್ಕೆ. ಆ ಜನಕ್ಕೆ ಕಣ್ಣು ಕಾಣಿಸಿಲ್ಲ. ಇದೇ ಒಂದು ವರ್ಷದ ಹಿಂದೆ ಆ ಚಿತ್ರ ಬಿಡುಗಡೆ ಆಗಿದ್ದು ನಿಮಗೆ 17ನೇ ತಾರೀಕು ಡಿಸೆಂಬರ್ 2004. ಇದು ಬಂದಿರೋದು 2003. ಜನಕ್ಕೆ ಕಣ್ಣು ಕಾಣಿಸಿಲ್ಲ. ಈ ಚಿತ್ರನ ಹೊಗಳ್ತಾ ಇದ್ರಲ್ಲ ಹಿಂದಿ ಪಿಕ್ಚರ್ನ, ಇದೇ ಥರದ ಚಿತ್ರ ಮೊದಲೇ ಒಂದು ಬಂದಿತ್ತು ಕನ್ನಡದಲ್ಲಿ, ಆ ಚಿತ್ರ ನಾವು ಹೊಗಳಿಲ್ವಲ್ಲ ಅನ್ನೋ ಒಂದು ಸಾಮಾನ್ಯ ಜ್ಞಾನ ನಮ್ಮ ಕೆಲವು ಜನಗಳಿಗೆ ಮಾತ್ರ ಇದಿಲ್ಲ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ತಿಳಿಸಿ. ಇನ್ನೊಂದು 2 ದಿನ ಬಾಸ್ ಹುಟ್ಟುಹಬ್ಬ ಬಂದೇ ಬಿಡುತ್ತೆ. ಆಗ ಇನ್ನೊಂದು 2-3 ಪಿಕ್ಚರ್ ಬಗ್ಗೆ ವಿಶೇಷ ಮಾಹಿತಿಗಳನ್ನ ಹಾಕ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾರೆ. ಸಿರಿಗನ್ನಡಂ ಬೀಳ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.